ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಇಲ್ಲಿ ಕಾವೇರಿ ಅವರು ಲಕ್ಷ್ಮಿ ಫೋಟೋನ ನೋಡ್ಕೊಂಡು ನಿಂತ್ಕೊಂಡಿರ್ತಾರೆ. ಲಕ್ಷ್ಮಿ ಫೋಟೋ ನೋಡ್ತಾ ಇಲ್ಲಿ ಕಾವೇರಿ ಅವ್ರು ಹೇಳ್ತಾರೆ, ಇವಳು ಯಾವ ನೆನಪು ನಮ್ಮ ಮನೇಲಿ ಇರ್ಬಾರ್ದು ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಹಾಗೂ ವೈಷ್ಣವ್ ಅವ್ರ ಫೋಟೋನ ತೆಗೆದು ಬಿಸಾಕ್ತಾರೆ. ಆಗ ಸುಪ್ರೀತಾ ಅವರು ಕಾವೇರಿಗೆ ಕೇಳ್ತಾರೆ, ಅಲ್ಲ ಅದ್ಕೆ, ಲಕ್ಷ್ಮಿ ಫೋಟೋ ಏನಾಗಿತ್ತು ನಿಮ್ಗೆ ಅದಿದ್ದಿದ್ರೆ ಇಲ್ಲಿ ಯಾಕೆ ಅದನ್ನೆಲ್ಲ ತೆಗೆದು ಎಸಿತಿದ್ದೀರಾ ಅಂತ ಇಲ್ಲಿ ಸುಪ್ರೀತಾ ಅವರು ಕಾವೇರಿಗೆ ಕೇಳ್ತಾರೆ. ಆಗ ವೈಷ್ಣವ್ ಕೂಡ ಕೇಳ್ತಾರೆ, ಅಲ್ಲಮ್ಮ, ಲಕ್ಷ್ಮಿ ಫೋಟೋನ ಯಾಕಮ್ಮ ಹಿಂಗೆ ಕೆಳಗಡೆ ಎಸ್ದು ಒಡೆದಾಕಿದ್ದೀರಾ ಅಂತ ಇಲ್ಲಿ ವೈಷ್ಣವ್ ಅವರು ಕೇಳಿದಾಗ, ಆಗ ಕಾವೇರಿ ಅವ್ರು ಹೇಳ್ತಾರೆ, ಇನ್ ಮುಂದೆ ಆ ಲಕ್ಷ್ಮಿ ಫೋಟೋ ಆಗ್ಲಿ, ಅವಳ ವಸ್ತು ಆಗ್ಲಿ, ಅವಳಿಗೆ ಸಂಬಂಧಪಟ್ಟ ಯಾವುದೇ ತರಹದ ವಸ್ತು ನಮ್ಮ ಮನೇಲಿ ಇರ್ಬಾರ್ದು ಅಂತ ಇಲ್ಲಿ ಕಾವೇರಿ ಅವರು ವೈಷ್ಣವ್ ಹಾಗೂ ಸುಪ್ರೀತಾ ಮುಂದೆ ಹೇಳ್ತಾರೆ. ಆಗ ಕಾವೇರಿ ಅವರು ವೈಷ್ಣವ್ಗೆ ಹೇಳ್ತಾರೆ, ನೋಡು ಪುಟ್ಟ, ಹೊರ್ಗಡೆ ಇರೋ ಫೋಟೋನೆಲ್ಲ ನಾನ್ ತೆಗೆದು ಎಸಿತಾ ಇದ್ದೀನಿ. ಈಗ ನೀನ್ ಏನ್ ಮಾಡು ಅಂತ ಅಂದ್ರೆ, ನಿನ್ ರೂಮ್ ಅಲ್ಲಿರೋ ಲಕ್ಷ್ಮಿ ಹಾಗೂ ನಿನ್ ಫೋಟೋ ಇದೆಯಲ್ಲ, ಆ ಫೋಟೋನ ತಗೊಂಡ್ ಬಾ, ಆಚೆ ಎಸ್ಬಿಡು ಅಂತ ಇಲ್ಲಿ ವೈಷ್ಣವ್ಗೆ ಕಾವೇರಿ ಅವರು ಹೇಳ್ತಾರೆ. ಆಗ ವೈಷ್ಣವ್ ಅವರು ಏನೋ ಯೋಚನೆ ಮಾಡ್ತಿರ್ತಾರೆ. ಆಗ ಸುಪ್ರೀತ್ ಅವ್ರು ಹೇಳ್ತಾರೆ, ಏನೋ ಯೋಚನೆ ಮಾಡ್ತಿದ್ಯಾ ವೈಷ್ಣವ್, ಆಗಲ್ಲ, ನಾನ್ ಮಾಡಲ್ಲ ಅಂತ ಹೇಳು ಅಂತ ಇಲ್ಲಿ ಸುಪ್ರೀತಾ ವೈಷ್ಣವ್ಗೆ ಹೇಳ್ತಾರೆ. ಆಗ ವೈಷ್ಣವ್ ಹೇಳ್ತಾರೆ, ಹೇಗಿದ್ರು ಈಗ ಮಹಾಲಕ್ಷ್ಮಿ ನನ್ ಜೊತೆ ಇಲ್ಲ, ಅವ್ರ ನೆನ್ಪುಗಳು ನನ್ ಜೊತೆ ಇರ್ಬಾರ್ದು. ಅವರೇ ಬೇಡ ಅಂದ್ಮೇಲೆ ಅವ್ರ ಫೋಟೋ ಅವ್ರ ನೆನ್ಪುಗಳು ಇಟ್ಕೊಂಡು ನಾನೇನ್ ಮಾಡ್ಲಿ? ಹೇಗಿದ್ರು ನಾನು ಆಚೆ ಹೋಗ್ತಾ ಇದ್ದೀನಿ, ನಾನೇ ಅವ್ರ ಫೋಟೋನ ತಗೊಂಡ್ ಹೋಗ್ತೀನಿ ಅಂತ ಇಲ್ಲಿ ವೈಷ್ಣವ್ ಹೇಳ್ತಾರೆ. ಇಲ್ಲಿ ವೈಷ್ಣವ್ ಅವರು ಲಕ್ಷ್ಮಿ ಎಲ್ಲಾ ಫೋಟೋಗಳನ್ನ ಒಂದ್ ಬ್ಯಾಗ್ ಹಾಕೊಂಡು ಹಾಗೆ ಅವ್ರ ಬಟ್ಟೆಗಳನ್ನೆಲ್ಲ ಒಂದು ಬ್ಯಾಗ್ ಅಲ್ಲಿ ಇಟ್ಕೊಂಡು ಹೋಗ್ತಿರ್ತಾರೆ. ಆಗ ಸುಪ್ರೀತಾ ಅವ್ರು ಕೇಳ್ತಾರೆ, ಏ ವೈಷ್ಣವ್, ಅಲ್ಲ ಕಣೋ, ನಿಮ್ಮಿಬ್ರು ಸಂಬಂಧ ಚೆನ್ನಾಗಿರ್ಲಿ ಅಂತ ನಾನ್ ಕಷ್ಟ ಪಡ್ತಿದ್ರೆ ನೀನೇನೋ ಹೀಗ್ ಮಾಡ್ತಿದ್ಯಾ ಅಂತ ಇಲ್ಲಿ ಸುಪ್ರೀತಾ ಹೇಳಿದ್ರು. ವೈಷ್ಣವ್ ಅವರು ಎಲ್ಲಾನು ತಗೊಂಡು ಬೈಕ್ ಮೇಲೆ ಕೂತ್ಕೊಂಡು ಹಿಂದೆ ಲಕ್ಷ್ಮಿ ಹಾಗೂ ವೈಷ್ಣವ್ ಫೋಟೋನ ತನ್ನ ಹೆಗ್ಲಿಗೆ ಕಟ್ಕೊಂಡು ಇಲ್ಲಿ ವೈಷ್ಣವ್ ಹೊರಡ್ತಾರೆ. ಆ ಕಡೆ ವೈಷ್ಣವ್ ಅವರು ಆಚೆ ಹೋಗಿ ಇಲ್ಲಿ ಫೋಟೋಗಳು ಹಾಗೆ ಲಕ್ಷ್ಮಿ ಬಟ್ಟೆಗಳನ್ನೆಲ್ಲ ಸುಟ್ಟಾಕಿ, ಇವ್ರ ನೆನ್ಪು ನನ್ಗೆ ಯಾವ್ದು ಬರ್ಬಾರ್ದು, ಇವ್ರು ನಂಗ್ ಬೇಡ ಅಂತ ಹೇಳಿ ಎಲ್ಲಾನು ಸುಟ್ಟಾಕ್ಬಿಟ್ಟು ವಾಪಸ್ ಮನೆಗೆ ಬರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಸುಪ್ರೀತಾ ಅವರು ಕಾವೇರಿಗೆ ಬೈತಿರ್ತಾರೆ, ಅಲ್ಲ, ನೀವು ಒಬ್ರು ತಾಯಿನ, ಯಾಕೆ ಅವರಿಬ್ರನ್ನ ದೂರ ಮಾಡ್ತಿದ್ದೀರಾ? ನಿಜವಾಗ್ಲೂ ಹೇಳಿ, ನೀವು ಅವ್ರ ತಾಯಿನೇನಾ ಅಂತ ಇಲ್ಲಿ ಕಾವೇರಿಗೆ ಸುಪ್ರೀತಾ ಅವರು ಕೇಳ್ತಿರ್ತಾರೆ. ಆಗ ಕಾವೇರಿ ಅವ್ರು ಹೇಳ್ತಾರೆ, ಏ ಸಾಕ್ ನಿಲ್ಸೆ, ನೀನು ಮೊದ್ಲು ನಿನ್ ಜೀವನ ನೀನ್ ಸರಿ ಮಾಡ್ಕೋ. ನನ್ ಪುಟ್ಟನ್ ಜೀವನ ಏನ್ ಮಾಡ್ಬೇಕು ಅಂತ ನಂಗ್ ಗೊತ್ತಿದೆ. ಅವ್ನ್ ನೆನ್ಪು ಇವನ್ಗೆ ಬರ್ಲೇಬಾರ್ದು. ಯಾಕೆಂದ್ರೆ ನನ್ ಪುಟ್ಟಂಗೆ ನಾನು ಇನ್ನೊಂದ್ ಮದ್ವೆ ಮಾಡ್ತಿದೀನಿ. ಇನ್ನೊಂದ್ ಮದ್ವೆ ಮಾಡ್ತಿರ್ಬೇಕಾದ್ರೆ ಅವ್ರ ಫೋಟೋ ಇಟ್ಕೊಂಡ್ ಏನ್ ಮಾಡೋದು ಅಂತ ಇಲ್ಲಿ ಕಾವೇರಿ ಅವರು ಹೇಳ್ತಾರೆ. ಆಗ ಸುಪ್ರೀತ್ ಅವ್ರಿಗೆ ತುಂಬಾ ಟೆನ್ಷನ್ ಆಗುತ್ತೆ. ಇವ್ಳು ನೋಡಿದ್ರೆ, ಲಕ್ಷ್ಮಿ ನೋಡಿದ್ರೆ ಕೀರ್ತಿ ಮನೆ ಕೂತಿದ್ದಾಳೆ, ಇಲ್ಲಿ ನೋಡಿದ್ರೆ ಕಾವೇರಿ ಐತಿ ಏನೇನೋ ಪ್ಲಾನ್ ಮಾಡ್ತಿದಾರೆ. ಇವ್ರ ಪ್ಲಾನ್ ಎಲ್ಲ ಸಕ್ಸಸ್ ಆಗಿ ಇಲ್ಲಿ ಮದ್ವೆ ಮಾಡ್ಬಿಟ್ರೆ ಏನ್ ಮಾಡೋದು ಅಂತ ಇಲ್ಲಿ ಸುಪ್ರೀತ್ ಅವರು ಟೆನ್ಷನ್ ಮಾಡ್ಕೋತಿರ್ತಾರೆ. ಈ ವಿಷಯನ ಸುಪ್ರೀತ್ ಅವರು ಎಲ್ಲ ಹೋಗಿ ಲಕ್ಷ್ಮಿ ಅವ್ರಿಗೆ ಹೇಳ್ತಾರೆ. ಆಗ ಲಕ್ಷ್ಮಿ ಅವರು ಸುಪ್ರೀತಾಗೆ ಹೇಳ್ತಾರೆ, ಬಿಡಿ ಚಿಕ್ಕಮ್ಮ, ಅವ್ರಿಗೆ ನನ್ ಸಂಬಂಧ ಉಳ್ಸ್ಕೊಳಕ್ ಇಷ್ಟ ಇಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗುತ್ತೆ ಅಂತ ಇಲ್ಲಿ ಲಕ್ಷ್ಮಿ ಅವರು ತುಂಬಾ ಬೇಜಾರ್ ಮಾಡ್ಕೋತಿರ್ತಾರೆ. ಅವ್ರಿಗೆ ಈ ಸಂಬಂಧ ಬೇಡ ಅಂದ್ರೆ ನಂಗೂ ಈ ಸಂಬಂಧ ಬೇಡ ಚಿಕ್ಕಮ್ಮ ಅಂತ ಇಲ್ಲಿ ಲಕ್ಷ್ಮಿ ಅವ್ರು ಹೇಳಿದಾಗ ಸುಪ್ರೀತ್ ಅವ್ರಿಗೆ ಶಾಕ್ ಆಗುತ್ತೆ. ಇದು
ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.